ನವಲಗುಂದ ವಿಧಾನಸಭಾ ಕ್ಷೇತ್ರದ ಚಕ್ಕಡಿ ರಸ್ತೆ ಹಾಗೂ ನೂತನವಾಗಿ ನಿರ್ಮಿಸಿರುವ ಆಶ್ರಯ ಬಡಾವಣೆ ವೀಕ್ಷಣೆ ಮಾಡಲು ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರು ಹಾಗೂ ಆಳಂದ ಕ್ಷೇತ್ರದ ಶಾಸಕರಾದ ಬಿ.ಆರ್. ಪಾಟೀಲ ಆಗಮಿಸಿದ್ದರು. ನಗರದ ಕರೆಕಲ್ಲ ವನದಾರಿ ಹಾಗೂ ಆಶ್ರಯ ಬಡಾವಣೆಗೆ ಭೇಟಿ ವೀಕ್ಷಣೆ ಮಾಡಿ ಮಾತನಾಡಿದವರು, ಶಾಸಕ ಎನ್.ಎಚ್. ಕೋನರೆಡ್ಡಿ ಅವರು ರೈತರ ಹೊಲಗಳಿಗೆ ಹೋಗಲು ನಮ್ಮ ಹೊಲ ನಮ್ಮ ರಸ್ತೆ ಕೆಲಸ ಹಾಗೂ ಬಡವರಿಗೆ ಆಶ್ರಯ ಯೋಜನೆಯ ಕಾಮಗಾರಿ ಆದರ್ಶವಾದ ಕಾಮಗಾರಿ. ನನ್ನ ಕ್ಷೇತ್ರದಲ್ಲಿ ಮಾಡಲು ನಾನು ನಿಮ್ಮೂರಿಗೆ ನೋಡಲು ಬಂದಿದ್ದೇನೆ ಎಂದರು. ನಾನು ಹಾಗೂ ಶಾಸಕ ಎನ್.ಎಚ್. ಕೋನರೆಡ್ಡಿ ರೈತಾಪಿ ಕುಟುಂಬದಿಂದ ಬಂದವರು. ರೈತರ ಸಮಸ್ಯೆ ಹಾಗೂ ಗ್ರಾಮೀಣ ಪ್ರದೇಶಗಳ ಮೂಲಭೂತ ಸಮಸ್ಯೆಗಳು ಮುಖ್ಯವಾಗಿವೆ. ಆದರೆ ಶಾಸಕ ಎನ್.ಎಚ್. ಕೋನರೆಡ್ಡಿ ಕೆಲಸ ಆದರ್ಶವಾದದ್ದು, ಇಡೀ ರಾಜ್ಯವೇ ಮೆಚ್ಚುವಂತದ್ದಾಗಿದ್ದು ನನಗೆ ಆಶ್ಚರ್ಯವಾಗಿದೆ. ಇಂತಹ ಕೆಲಸ ಎಲ್ಲೋ ನೋಡಿಲ್ಲ. ಪೌರಕಾರ್ಮಿಕರಿಗೆ, ಬಡವರಿಗೆ ಮನೆ ಸ್ವಾಭಿಮಾನದ ಸಂಕೇತ. ಅಂತವರಿಗೆ ಮನೆ ಇರಲಿಲ್ಲ. ಅಂತವರಿಗೆ ಸರ್ಕಾರದಿಂದ ಅನುದಾನ ತಂದು ಬಡವರಿಗಾಗಿ ಭೂಮಿ ಖರೀದಿ ಮಾಡಿ ಜಾಗ ಕೊಟ್ಟು ಸರ್ಕಾರದಿಂದ ದುಡ್ಡು ಕೊಟ್ಟು ಸಹಾಯ ಮಾಡಿ ಅವರು ವಾಸಿಸಲಿಕ್ಕೆ ಸ್ಥಾನ ಮಾಡಿಕೊಟ್ಟಿದ್ದು ನೋಡಿದ್ರೆ ಬಡವರು ತಮ್ಮ ಬದುಕಿನ ಸಹಾಯ ಎಂದು ಮರೆಯಲ್ಲ ಎಂದರು. ಆಶ್ರಯ ಯೋಜನೆಗಳಾಯಿತು, ಚಕ್ಕಡಿ ರಸ್ತೆಗಳಾಯಿತು ನೋಡಿದ್ರೆ ನನಗೆ ತುಂಬಾ ಖುಷಿಯಾಯಿತು. ಇಡೀ ರಾಜ್ಯದಲ್ಲಿ ರಸ್ತೆ ಬೇಡಿಕೆ ಹೆಚ್ಚಿದೆ. ಕೋನರೆಡ್ಡಿ ಅವರ ರೀತಿಯಲ್ಲಿ ರಸ್ತೆ ಮಾಡಿದರೆ ರಸ್ತೆ ಸಮಸ್ಯೆ ಇರಲ್ಲ. ಇಂತಹ ಅಭಿವೃದ್ಧಿ ಕಾಮಗಾರಿ ನೋಡಿ ನನಗೆ ಬಹಳ ಖುಷಿಯಾಗಿದೆ. ನಾನು ನನ್ನ ಕ್ಷೇತ್ರದಲ್ಲಿ ಚಕ್ಕಡಿ ದಾರಿಗಳನ್ನು ಮಾಡುತ್ತೇನೆ ಎಂದರು. ಈ ವೇಳೆಯಲ್ಲಿ ಶಾಸಕ ಎನ್.ಎಚ್. ಕೋನರೆಡ್ಡಿ, ತಹಸೀಲ್ದಾರ ಸುಧೀರ ಸಾಹುಕಾರ, ಮುಖಂಡರಾದ ವರ್ಧಮಾನಗೌಡ ಹಿರೇಗೌಡ, ಪುರಸಭೆ ಸದಸ್ಯರಾದ ಮಂಜುನಾಥ ಜಾಧವ, ಜೀವನ ಪವಾರ, ಮೋದಿನ ಶಿರೂರು, ಹನುಮಂತ ವಾಲಿಕಾರ ಹಾಗೂ ದೇವೇಂದ್ರಪ್ಪ ಹಳ್ಳದ, ಬಸವರಾಜ ಈಟಿ, ಸಂತೋಷ ಪಾಟೀಲ್ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಧರ್ಮರಾಜ ಗುಳೇದ, JSK Kannada news, Navalgund.
ಈಗ ನಮ್ಮ ಕೃಷಿ ಮಾಡುವಂಥ ಪದ್ಧತಿ ಬದಲಾವಣೆ ಆಗಿದೆ. ಎಲ್ಲರೂ ಮಷಿನ್ ಮೇಲೆ ನಾವು ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನಮ್ಮ ಹೊಲ ನಮ್ಮ ರಸ್ತೆಗೆ ಬಹಳ ಬೇಡಿಕೆ ಇದೆ. ಇಡೀ ನಮ್ಮ ರಾಜ್ಯದಲ್ಲೇ ನಮ್ಮ ನವಲಗುಂದ ಶಾಸಕರ ಕೋನರೆಡ್ಡಿಯವರು ಬಹಳ ಉತ್ತಮ ಕೆಲಸವನ್ನು ಮಾಡಿ ನಮ್ಮೆಲ್ಲರಿಗೂ ಆದರ್ಶಪ್ರಾಯರಾಗಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಬಂದು ಇಲ್ಲಿಂದ ಕೆಲಸ ನೋಡಿ ಬಹಳ ಸಂತೋಷಪಟ್ಟಿದ್ದಾರೆ. ಈಗ ಇದು ರಾಜ್ಯಾದ್ಯಂತ ಆಗಬೇಕು ಅಂತ ನಮ್ಮ ಅಪೇಕ್ಷೆ. ಅದಕ್ಕೆ ಆ ಸಂಬಂಧಪಟ್ಟಂಥ ಶಾಸಕರು, ಅಧಿಕಾರಿಗಳು ಆಸಕ್ತಿ ವಹಿಸಿ ಮಾಡಿದರೆ ಈ ಥರ ಅನೇಕ ಜನಪರ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಈಗ ನೋಡ್ರಿ, ಮನೆಗಳಿಲ್ಲ ಪಾಪ ಬಡವರಿಗೆ, ಜಾಗದ ಕೊರತೆ ಇದೆ. ಇವರು ನನಗೆ ಆಶ್ಚರ್ಯ ಆಯಿತು, ರಸ್ತೆ ಮಾಡಿಸಿದ್ದಾರೆ ಮತ್ತು ಲೈಟ್ ಮಾಡಿಸಿದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಅದು ಆಗಿದೆ.
ಅದು ಕೊಟ್ಟೆ.
ಸೊ ಪಾಪ ಬಡವರಿಗೆ ಇವತ್ತು ಮನೆಗಳಿಲ್ಲ.
ಸಂಪೂರ್ಣ ಆಗಿಲ್ಲ ಸರ್, ಈಗ ಬಾಸ ಕೊಟ್ಟೆ.
ಸರ್ಕಾರ ದುಡ್ಡು ಕೊಡೋಕೆ ತಯಾರಿದೆ, ಆದರೆ ವ್ಯವಸ್ಥೆಯಲ್ಲಿ ಸರಿ ಇಲ್ಲ. ಅಧಿಕಾರಿಗಳು ಕೆಲಸ ಮಾಡಲ್ಲ ಮತ್ತು ಬೇರೆ ಬೇರೆ ತೊಡಕುಗಳು ಹಾಕ್ತಾರೆ. ಆದರೆ ಇದೆಲ್ಲನೂ ಮೀರಿ ಕೋನರೆಡ್ಡಿಯವರು ಭಾಳ ಉತ್ತಮ ಕೆಲಸ ಮಾಡಿದ್ದಾರೆ. ಇದನ್ನು ನಾನು ನೋಡಬೇಕು ಅಂತ ಆಶೆಯಿಂದ ಬಂದಿದ್ದೀನಿ.
ಇಲ್ಲಿ ಅಷ್ಟು ಎರೆ ನಮ್ಮ ಕಡೆ ಇಲ್ಲ. ನಮ್ಮಲ್ಲಿ 1.5-2 ಫೀಟ್ಗೆ ಹಾರ್ಡ್ ಫೇಸ್ ಬರ್ತದೆ.
ಮೊರಂ ಸಿಗುತ್ತೆ.
ಅದು ಇಲ್ಲಿ 8-9 ಫೀಟ್ ಎರೆ ಇದೆ. ಇಲ್ಲಿ ಪೈಲ್ಸ್ ಫೌಂಡೇಶನ್ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು. ಮೊದಲು ಓಪನ್ ಮಾಡಿದ್ರು, ಓಪನ್ ಮಾಡೋಕ್ಕಾಗಲ್ಲ. ಇದು ಪೈಲ್ಸ್ ಫೌಂಡೇಶನ್ ಮಾಡಿ ಕರೆಕ್ಟ್ ಮಾಡಿದ್ದಾರೆ. ಸೊ ಭಾಳ ಉತ್ತಮ ಕೆಲಸ ಮಾಡಿದರೆ ಭಾಳ ಸಂತೋಷ. ನಮ್ಮ ಕೋನರೆಡ್ಡಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಬಂದಿದ್ದೀನಿ.
ಎಲ್ಲರ ಸಹಕಾರ ಐತೆ ಸರ್, ರೈತರ ಸಹಕಾರ.
ಹಾಂ.